ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Pallavi Jagadeesh ಮಾತಾಡ್ತಿರೋದು. Welcome back my channel. Friends, ಇವತ್ತು ಹೊಸ ರೆಸಿಪಿ ಮುಖಾಂತರ ಹಾಗೆಯೇ ಹೊಸ ಲಾಗಿಂಗ್ ಮುಖಾಂತರ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಫ್ರೆಂಡ್ಸ್, ಮೊದಲಿಗೆ ನೋಡ್ತಾ ಇರಬಹುದು, ಸ್ಟವ್ ಮೇಲೆ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಕಡಾಯಿನಲ್ಲಿ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಕಪ್ಪಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇದು ರೇಷನ್ ಅಕ್ಕಿ. ಒಂದೂವರೆ ಕಪ್ನಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊಳ್ತಾ ಇರೋದು. ಅಕ್ಕಿನ ತುಂಬ ಅಂದರೆ ತುಂಬ ಫ್ರೈ ಮಾಡೋದು ಬೇಡ, ಹಾಗೆಯೇ ಸ್ವಲ್ಪ ಗೊತ್ತಾಗುತ್ತೆ ಅದ್ರ ಬಿಸಿ ಸಾಕಾಗತ್ತೆ ಅಂತ. ಸೊ ನೋಡಿ, ಇಷ್ಟು ಫ್ರೈ ಆದರೆ ಸಾಕಾಗುತ್ತೆ. ಜೀರಿಗೆ ಬಿದ್ದಿತ್ತು, ಅದಕ್ಕೆ ನಾನು ಆ ಜೀರಿಗೆನ ಎತ್ಕೊಂಡಿದ್ದೀನಿ. ಸಾಕು ನೋಡಿ, ಇಷ್ಟು ಫ್ರೈ ಆದರೆ. ಇನ್ನು ಸ್ವಲ್ಪ ಮಿಕ್ಕಿತ್ತಲ್ವ, ಆ ಅಕ್ಕಿನೂ ಕೂಡ ನಾನು ಫ್ರೈ ಮಾಡ್ಕೊಳ್ಳೋಕೆ ಹಾಕ್ಕೊಂಡಿದ್ದೀನಿ. ಆಯಿಲ್ ಏನೂ ಹಾಕಬಾರ್ದು, ಹಾಗೆ ಡ್ರೈ ಆಗಿಯೇ ಫ್ರೈ ಮಾಡ್ಕೋಬೇಕು, ಓಕೆನಾ? ಯಾಕೆಂದರೆ ಡ್ರೈ ನಾವು ಆಯಿಲೆಲ್ಲ ಹಾಕಿದ್ರೆ ಅದು ಚೆನ್ನಾಗಿ ಬರೋದಿಲ್ಲ, ಬೇ ಅದು ಬೇರೆ ಥರ ಆಗೋಗ್ಬಿಡುತ್ತೆ. ನಾವು ಮಾಡ್ತಾಯಿರೋ ರೆಸಿಪಿಗೆ ಈ ರೀತಿಯಲ್ಲೇ ಮಾಡ್ಕೋಬೇಕು. ಸೊ ಇವಾಗ ಚೆನ್ನಾಗಿ ಫ್ರೈ ಎಲ್ಲ ಆಗಿದೆ, ನೋಡ್ತಿರ್ಬೋದು. ಅಂದರೆ ಒಂದು ಸಕ್ ತುಂಬ ಬಿಸಿ ಬಿಸಿ ಬರುತ್ತೆ ಆ ಅಕ್ಕಿನ ಮುಟ್ಟಿದಾಗೇ. ಆವಾಗ ಅದು ಕಟ್ ಮಾಡಿದ್ರೆ ಪಟ್ಟಂತ ಬೇಗ ಹೋಳಾಗುತ್ತೆ. ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಇವಾಗ ಅಕ್ಕಿ ಎಲ್ಲ ಫ್ರೈ ಮಾಡಿದ್ದಾಗಿದೆ. ಇವಾಗ ಈ ಕಡಾಯಿನಲ್ಲಿ ಒಂದು ಮೂರು ಸ್ಪೂನಷ್ಟು ನಾನು ಜೀರಿಗೆನ ತೊಗೊಂಡಿದ್ದೀನಿ. ಇಷ್ಟು ಸಾಕಾಗತ್ತೆ ಒಂದೂವರೆ ಕಪ್ಪಿಗೆ. ಈ ಮೂರು ಸ್ಪೂನಷ್ಟನ್ನು ನಾವು ಕೈ ಬಿಡದೇನೆ ಜೀರಿಗೆನ ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕು. ಯಾಕೆಂದರೆ ಜೀರಿಗೆ ಒತ್ತೋ ಅಂಥ ಚಾನ್ಸಸ್ ಇರತ್ತೆ. ಹಾಗಾಗಿ ಸೊ ಲೋ ಫ್ಲೇಮ್ನಲ್ಲೇ ಇದ್ರೂ ಕೂಡ ಕಡಾಯಿ ಬಿಸಿನಲ್ಲಿರುತ್ತಲ್ಲ, ಹಾಗಾಗಿ ಅದು ಸೀದೋಗೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಲ್ಲೂ ಕೂಡ ಗ್ಯಾಪ್ ಕೊಡ್ದೇ ನೀಟಾಗಿ ಫ್ರೈ ಮಾಡ್ಕೊಬೇಕು. ಇದೆಲ್ಲ ಆದ ನಂತರ ಬೇರೆ ಒಂದು ಬೇರೆ ಒಂದು ಕಡಾಯಿಗೆ ಅಕ್ಕಿ ಹಾಗೇನೆ ಜೀರಿಗೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಎಲ್ಲದಕ್ಕೂ ಮಿಕ್ಸ್ ಆಗಬೇಕಲ್ವ ಒಂದಕ್ಕೊಂದು. ಹಾಗಾಗಿ ಇವಾಗ ತಣ್ಣಗಾಗಲಿಕ್ಕೆ ಅಂತ ಬಿಟ್ಟಿದ್ದೆ. ಇವಾಗ ಜಾರ್ಗೆ ಹಾಕ್ಕೊಂಡು ಲೈ ತುಂಬ ಪುಡಿ ಪುಡಿ ಹಿಟ್ಟು ಥರ ಮಾಡ್ಕೊಳ್ಳೋದು ಬೇಡ, ಹಾಗೆ ಉದುರುದ್ರಾಗೆ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ವೆಜಿಟೇಬಲ್ ಕುರ್ಮ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ತೆಂಗಿನಕಾಯಿ, ಅದಕ್ಕೆ ಒಂದು ಟೊಮೊಟೊ, ಒಂದೂವರೆಯಷ್ಟು ಟೊಮೊಟೊ ತೊಗೊಂಡಿದ್ದೀನಿ. ಇವಾಗ ಸ್ವಲ್ಪ ಅರಿಶಿನ ಪೌಡರು, ಆಮೇಲೆ ಗರಂ ಮಸಾಲ, ಹಾಗೆಯೇ ಒಣಮೆಣ್ಸಿನ್ಕಾಯಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕ್ಕೊಳ್ಳೋಣ ಅಂತ ಡ್ರೈ ಆಗಿಯೇ ನಾನು ಹುರ್ಕೊಳ್ತಾ ಇದ್ದೀನಿ. ಆಯಿಲೇನು ಅದಕ್ಕೆ ಹಾಕ್ಕೊಂಡಿಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಅದು ಫ್ರೈ ಆಗ್ತಾ ಇರಲಿ ಲೈಟಾಗಿ. ಹಾಗೆಯೇ ಧನಿಯಾ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ತುಂಬ ಲೋ ಫ್ಲೇಮಲ್ಲಿ ಇಟ್ಟಿರೋ ಕಾರಣ ನಾನು ಆರಾಮಾಗಿಯೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಫ್ರೈ ಎಲ್ಲ ಆಗಿದೆ, ಅದನ್ನು ಹಾಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನುಣ್ಣಗೆ ರುಬ್ಬಲಿಲ್ಲ ಅಂದರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗಲೇ ನಾನು ಪುಟ್ ಪುಟ್ಟದಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಬಿಸಿ ಇರತ್ತೆ, ತಣ್ಣಗಾದ ನಂತರ ನಾನು ಜಾರ್ಗೆ ಹಾಕ್ಕೊಳ್ತೀನಿ.
ನೋಡ್ತಿರ್ಬೋದು, ಇವಾಗ ನಾನು ಆಫ್ ಮಾಡಿದ್ದೆ ಸ್ಟವ್ನ, ಹಾಗಾಗಿನೇ ಸ್ವಲ್ಪ ತಣ್ಣಗಾಗಲಿ ಅಂತ ಹಾಗೆ ಮಾಡಿದೆ. ಸ್ವಲ್ಪ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಬೆಳ್ಳುಳ್ಳಿ, ಸ್ವಲ್ಪ ಗೋಡಂಬಿ ಕೂಡ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಗೋಡಂಬಿನ. ಇವಾಗ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ನೋಡ್ತಿರ್ಬೋದು, ಆಯಿಲ್ನ ಹಾಕ್ಕೊಂಡಿದ್ದೀನಿ. ನಾನು ಜಾಸ್ತಿ ಆಯಿಲ್ನ ಬಳಸ್ತಿಲ್ಲ, ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಆಯಿಲ್ ಕಮ್ಮಿನೇ ಬಳಸಿ ಅಂತ ಹೇಳಿರೋದ್ರಿಂದ ಸ್ವಲ್ಪ ತುಪ್ಪನ ನಾನು ಆ್ಯಡ್ ಮಾಡ್ಕೊಳ್ತೀನಿ. ಹಾಗಾಗಿ ಆಯಿಲ್ ಕಮ್ಮಿ ಹಾಕಿದ್ದೀನಿ. ಇವಾಗ ಸಾಸಿವೆ, ಜೀರಿಗೆ ಹಾಗೆಯೇ ಈರುಳ್ಳಿ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ಯಾಕೆಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ನಂತರ ತಳ ಸೀಯೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಒಂದಕ್ಕೊಂದು ಮಿಕ್ಸ್ ಆಗೋ ರೀತಿಯಲ್ಲಿ. ಅಂದರೆ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋವರೆಗೆ. ಇವಾಗ ಆಲೂಗಡ್ಡೆ, ಬೀನ್ಸ್ ಹಾಗೆಯೇ ಕ್ಯಾರೆಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಹಸಿ ಬಟಾಣಿ ಕೂಡ ಇತ್ತು, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಅದೆಲ್ಲ ಮಿಕ್ಸಲ್ಲಿ ಇಟ್ಕೊಂಡಿದ್ದೆ ಅಲ್ವಾ, ಹಾಗಾಗಿ ಗೊತ್ತಾಗಿಲ್ಲ ಬೀನ್ಸ್ ಜೊತೆಗೆ. ಸೊ ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರೋದ್ರಿಂದ ಒಗ್ಗರಣೆಯಲ್ಲಿ ತರಕಾರಿಯನ್ನು ಫ್ರೈ ಮಾಡೋದ್ರಿಂದ ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರಬಹುದು. ಈಗ ಫ್ರೈ ಎಲ್ಲ ಆದ ನಂತರ ನಾವು ಮಿಕ್ಸಿನಲ್ಲಿ ರುಬ್ಬಿಟ್ಕೊಂಡಿದ್ವಿ ಅಲ್ವಾ ಮಸಾಲೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಅದ್ರ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಇದಕ್ಕೆ ನೀರೆಲ್ಲ ಆ್ಯಡ್ ಮಾಡಬಾರ್ದು. ನನ್ನ ಹಸ್ಬೆಂಡ್ ಏನು ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಬಂದು ನೋಡ್ಕೊಂಡು ಹೋದರು. ಅವರು ಹೊರಗಡೆ ಹೋಗಿದ್ದರು ಅಂಗಡಿಗೆ. ಬರೋ ಅಷ್ಟರಲ್ಲಿ ನಾನು ಇದನ್ನು ರೆಡಿ ಮಾಡ್ತಿದ್ದೆ ಅಲ್ವಾ, ಅದಕ್ಕೆ ಏನೇ ಈ ಥರ ಸ್ಮೆಲ್ ಬರ್ತಿದೆ, ಏನು ಮಾಡ್ತಾಯಿದ್ಯಾ ಅಂತ ಹೇಳಿ ಬಂದರು. ಅದಕ್ಕೆ ಏನಿಲ್ಲ ಕಣ್ರೀ, ಸಾಂಬಾರು ಮಾಡಿಬಿಟ್ಟು ರೈಸ್ ಮಾಡಿಬಿಟ್ಟು ನಿಮಗೆ ಕೊಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಬೆಳಗ್ಗೆನೆ ಅಂತ ಹೇಳಿದೆ. ಏ ಹೋಗು, ನಾನು ಅನ್ನದ ಸಾಂಬಾರಾದರೆ ತಿನ್ಕೊಳ್ಳಲ್ಲ ಅಂತ ಹೇಳ್ತಾಯಿದ್ರು. ಅವ್ರಿಗೆ ಗೊತ್ತು ನಾನು ಅದನ್ನು ಮಾಡಲ್ಲ ಬೆಳಗ್ಗೆ ಬೆಳಗ್ಗೆನೆ ಅಂತ. ಸ್ವಲ್ಪ ನೋಡಿ ನೀರು ಹಾಕ್ಕೊಂಡಿದ್ದೀನಿ ಜಾರ್ಗೆ. ಇದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಪಿಂಗಾಣಿ ತಂದಿದ್ದೀನಲ್ವ, ಅದಕ್ಕಿನ್ನ ಉಪ್ಪು ಹಾಕಿಲ್ಲ. ಇವಾಗ ಕೊತ್ತಂಬರಿ ಸೊಪ್ಪನ್ನು ಫೈನಲಾಗಿ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ನೀರೆಲ್ಲ ಹಾಕಿಬಿಟ್ಟು ಇಷ್ಟ ಆಗಿದೆ ಫೈನಲಾಗಿ. ಜ ಲಾಸ್ಟ್ಗೆ ಅದು ವಿಷಲೆಲ್ಲ ಆದ ನಂತರ ನಾನು ತೋರಿಸ್ತೀನಿ ಎಷ್ಟು ಬಂದಿರತ್ತೆ, ನೀರು ಎಷ್ಟು ಕಮ್ಮಿ ಆಗಿರತ್ತೆ ಅಂತ. ಇವಾಗ ಒಂದು ಎರಡು ವಿಷಲನ್ನು ಹಾಕ್ಸ್ಕೊಂಡ್ರೆ ಸಾಕಾಗತ್ತೆ. ಇವಾಗ ನಾನು ಇನ್ನು ಮಿಕ್ಸಿ ಜಾರ್ನಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿನ ಹಾಕಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಸ್ವಲ್ಪ ನೈಸಾಗಿ ತರ್ತರಿಯಾಗೇ ರುಬ್ಕೊಂಡಿದ್ದೀನಿ, ನೈಸಾಗಿ ರುಬ್ಬಿಲ್ಲ. ಇವಾಗ ಇದಕ್ಕೆ ಒಂದೂವರೆ ಕಪ್ಪಷ್ಟು ನೀರನ್ನು ಆ್ಯಡ್ ಮಾಡಿದ್ದೀನಿ ಆ ಒಂದು ಪಾತ್ರೆಗೆ. ಅದಕ್ಕೆ ರುಬ್ಕೊಂಡಿರೋಂತಹ ಮಸಾಲೆ ಅಂದರೆ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ರುಬ್ಬಿದೆಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ತೆಂಗಿನಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೀನಿ, ನೋಡ್ತಿರಬಹುದು.
ಇದಾದ ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಅದೆಲ್ಲ ಚೆನ್ನಾಗಿ ಮಿಕ್ ಚೆನ್ನಾಗಿ ಉಕ್ಕಿ ಬರಬೇಕು, ಅಲ್ಲಿವರೆಗೂ ಕೂಡ ನಾವು ಹಾಗೆ ಕುದಿಲಿಕ್ಕೆ ಬಿಡಬೇಕು. ಇವಾಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ನೋಡಿ ಚೆನ್ನಾಗಿ ಕುದಿ ಬರ್ತಿದೆ. ಈ ಟೈಮ್ನಲ್ಲಿ ಸ್ವಲ್ಪ ನೀರನ್ನು ಎತ್ತಿಟ್ಕೋಬೇಕು, ಏಕೆಂದರೆ ಮುದ್ದೆ ಮಾಡುವಂಥದ್ದು ಎಲ್ಲರಿಗೂ ಗೊತ್ತಾಗಿರತ್ತೆ. ಆ ಒಂದು ಪ್ರೊಸೀಜರಲ್ಲೇ ಮಾಡ್ಕೊಂಡು ಹೋಗಬೇಕು. ಇವಾಗ ನೋಡಿ ಅಕ್ಕಿನ ರುಬ್ಬಿ ಇಟ್ಕೊಂಡಿದ್ದೆ ಅಲ್ವಾ, ನೋಡಿ ಈ ರೀತಿಯಲ್ಲಿ ನಾನು ರುಬ್ಬಿಟ್ಕೊಂಡಿದ್ದೆ, ತರ್ತರಿಯಾಗಿ ತುರ್ ರುಬ್ಕೊಂಡಿದ್ದೆ. ಇವಾಗ ಆ ಎಲ್ಲ ಒಂದು ಮಿಶ್ರಣವನ್ನು ಕೂಡ ಅಕ್ಕಿ ಮಿಶ್ರಣನ ಅದರೊಳಗಡೆ ಹಾಕ್ಕೊಳ್ಳೋಣ. ಏಕೆಂದರೆ ನೀಟಾಗಿ ತಿರುಗಿಸ್ಕೋಬೇಕು, ಯಾಕೆಂದರೆ ಗ್ಯಾಪ್ ಕೊಡಲೇಬಾರ್ದು. ಇಲ್ಲಿಂದ ನಾವು ತುಂಬಾ ತುಂಬ ಪೇಷನ್ಸಿಂದ ನಾವು ಕೆಲಸವನ್ನು ಮಾಡಬೇಕು. ನೋಡ್ತಿರ್ಬೋದು ಇಲ್ಲಿಂದ ನಮಗೆ ತುಂಬ ಇಂಪಾರ್ಟೆಂಟ್. ಯಾಕೆಂದರೆ ನಾವು ಈ ಒಂದು ಪಾತ್ರೆಯಲ್ಲಿ ಏನು ಈ ಒಂದು ಮುದ್ದೆನ ಚೆನ್ನಾಗಿ ಮಾಡ್ಕೊಳ್ತೀವಿ ಅಂದರೆ ಅಕ್ಕಿನ ಅಕ್ಕಿ ಒಂದು ಮಿಶ್ರಣನ ಅದು ಚೆನ್ನಾಗಿ ಸ್ವಲ್ಪ ಮುಕ್ಕಾಲು ಪರ್ಸೆಂಟ್ ಅಷ್ಟಾದ್ರು ಒಂದು ಅರ್ಧ ಪರ್ಸೆಂಟ್ ಆದರೂ ಬೇಯಲೇಬೇಕು. ಆನಂತರ ನಾವು ಮತ್ತೆ ಬೇಯಿಸ್ಕೊಳ್ಳೋದಿದ್ದೇ ಇರುತ್ತೆ. ಹಾಗಾಗಿ ನೋಡಿ ನಾನು ಎಲ್ಲೂ ಕೂಡ ಗ್ಯಾಪ್ ಕೊಡದೆ ಬೇಯಿ ತಿರುಗಿಸ್ಕೊಳ್ತಾನೆ ಇದ್ದೀನಿ. ಚೆನ್ನಾಗಿ ತಿರುಗಿಸ್ಕೊಂಡಷ್ಟು ನಮಗೆ ಎಲ್ಲೂ ಕೂಡ ಗಂಟು ಗಂಟು ರೀತಿಯಲ್ಲಿ ಸಿಗೋದಿಲ್ಲ. ಆ ನೀರಲ್ಲಿ ಕೊತ್ತಂಬರಿ ಸೊಪ್ಪು ಹಾಗೆಯೇ ತೆಂಗಿನಕಾಯಿ ಎಲ್ಲ ಬಂದಿತ್ತಲ್ವ, ಹಾಗಾಗಿ ಸ್ವಲ್ಪ ಸೋಸ್ಕೊಂಡು ಆ ಮಿಶ್ರ ಆ ಒಂದು ಸೊಪ್ಪನ್ನು ಕೂಡ ಅದರೊಳಗಡೆನೆ ಹಾಕ್ಕೊಂಡಿದ್ದೀನಿ. ಸುಮ್ಮನೆ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅಷ್ಟೇ. ನೋಡಿ ಇದೆಲ್ಲವನ್ನು ಚೆನ್ನಾಗಿ ಅಂದರೆ ನೀರು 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 ರೀತಿಯಲ್ಲಿ ಇರುತ್ತೆ, ಮುದ್ದೆ ಥರ ಬೇಗನೆ ಗಟ್ಟಿ ಆಗಲ್ಲ. ಅದು ಗಂಟು ಆಗದೇ ಇರೋ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇದ್ದೀನಿ. ನೋಡಿ ಇವಾಗ ನೀರೆಲ್ಲ ಸೀದ್ಬಿಟ್ಟು ಒಂದು ಹದಕ್ಕೆ ಗಟ್ಟಿಯಾಗಿದೆ. ನಾನಿವಾಗ ತುಂಬ ಕಷ್ಟಪಟ್ಟು ತಿರುಗಿಸ್ತಾ ಇದ್ದೀನಿ, ಯಾಕೆಂದರೆ ಗಟ್ಟಿಯಾಗಿರುತ್ತೆ ನೀರೆಲ್ಲ ಹೋಗ್ಬಿಟ್ಟು ಮತ್ತು ತಳ ಸೀಯುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿನೇ ನೀಟಾಗಿ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ತಾನೆ ಇದ್ದೀನಿ ನಾನು. ಇವಾಗ ಒಂದೆರಡು ನಿಮಿಷ ಬೇಯಲಿಕ್ಕೆ ಬಿಟ್ಟಿದ್ದೀನಿ. ಸೊ ಇವಾಗ ಬೆಂದಿದ್ದು ಆಗಿದೆ ನೋಡಿ. ಇನ್ನೊಮ್ಮೆ ತಿರುಗಿಸ್ಕೊಳ್ತಾ ಇದ್ದೀನಿ, ಏನು ತಳ ಏನು ಸೀದೋಗಿಲ್ಲ. ಏಕೆಂದರೆ ಆ ತಳ ಸೀದೋದ್ರೆ ಸ್ವಲ್ಪ ಸ್ಮೆಲ್ಲೆಲ್ಲ ಬೇರೆ ಥರ ಬರುತ್ತೆ, ಟೇಸ್ಟ್ ಕೂಡ ಬೇರೆ ಆಗಿಬಿಡುತ್ತೆ. ಹಾಗಾಗಿ ನೋಡಿ ನಾನು ಇಡ್ಲಿ ಪಾತ್ರೆನ ತೊಗೊಳ್ತಾ ಇದ್ದೀನಿ. ಇದು ಅಮ್ಮ ಕೊಡಿಸಿರೋದು. <laughs> ಪಾಪ ನಾನು ಯಾವಾಗಲೂ ಹೇಳ್ತಾ ಇದ್ದೆ ನಮ್ಮ ನಮ್ಮ ಮನೆಯವ್ರಿಗೆ ಇಡ್ಲಿ ಅಂದರೆ ಇಷ್ಟ ಅಮ್ಮ, ಅದರಲ್ಲೂ ಕಡುಬು ಮಾಡಬೇಕಮ್ಮ ಅಂತೆಲ್ಲ ಹೇಳ್ತಿದ್ದೆಲ್ಲ, ಕೊಡಿಸ್ಬಿಟ್ಟಿತ್ತು. ಅದು ಇದು ನನಗೆ ಗೌರಿ ಹಬ್ಬಕ್ಕೆ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಕೊಟ್ಟಿರೋದು. ಇವಾಗ ನೀರನ್ನು ಬಿಸಿ ಮಾಡಲಿಕ್ಕೆ ಅಂತ ಇಟ್ಟಿದ್ದೀನಿ, ಆ ಕಡೆಗೆ ಇಟ್ಬಿಡ್ತೀನಿ. ಯಾಕೆಂದರೆ ಈ ಕಡೆ ನನ್ನ ಕೈ ಸುಟ್ಕೊಳ್ಳೋ ಚಾನ್ಸಸ್ ಇರುತ್ತೆ ನಾನು ಈ ಕಡೆ ಕೆಲಸ ಮಾಡ್ಕೊಳ್ಳುವಾಗ. ಅದಕ್ಕೇ ಸ್ವಲ್ಪ ಲೋ ಫ್ಲೇಮ್ನಲ್ಲೇ ಇಟ್ಬಿಟ್ಟು ನಾನು ನೀರನ್ನು ಕಾಯ್ಲಿಕ್ಕೆ ಇಟ್ಬಿಟ್ಟು ನಾನು ಕೆಲಸನ ಇವಾಗ ಮಾಡ್ಕೊಳ್ತೀನಿ. ಬನ್ನಿ ನೋಡಿ ನೀರೆಲ್ಲ ಕಾಯ್ಲಿಕ್ಕಿಟ್ಟ ನಂತರ ಈ ಒಂದು ಸ್ವಲ್ಪ ಮಾಡ್ಕೊಂಡಿರೋದ್ರಿಂದ ನಾನು ನೋಡಿ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ತುಂಬ ಬಿಸಿ ಇರುತ್ತೆ, ಸ್ವಲ್ಪ ನೋಡಿಕೊಂಡು ಹುಷಾರಾಗಿ ಮಾಡ್ಕೋಬೇಕು. ಆಯಿಲೆಲ್ಲ ಹಚ್ತಾರೆ, ಬಟ್ ನಾನು ಆಯಿಲೆಲ್ಲ ಹಾಕ್ಕೊಳ್ಳೋದಿಲ್ಲ.
ಜಸ್ಟ್ ನೀರಿನಲ್ಲೇ ನಾನು ಎರಡು ಕೈಗೂ ನೀರನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ನೋಡಿ, ಮೊದಲು ಮುದ್ದೆ ರೀತಿಯಲ್ಲಿ ಉಂಡೆ ಮಾಡ್ಕೋಬೇಕು. ಅನಂತರ ಒಂದು ಸ್ವಲ್ಪ ಉದ್ದವಾಗಿ ಈ ರೀತಿಯಲ್ಲಿ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ತೊಗೊಂಡು ನೋಡಿ, ತುಂಬ ಬಿಸಿ ಇದೆ, ಸ್ವಲ್ಪ ಸ್ವಲ್ಪನೇ ತೊಗೊಂಡು ನೋಡಿ ಈ ರೀತಿಯಲ್ಲಿ ತಟ್ಕೋಬೇಕು. ತೀರ ಚಪ್ಪಟೆಯಾಗಿ ಬರಬಾರ್ದು, ನೋಡಿ ಈ ರೀತಿಯಲ್ಲಿ ಬಂದರೆ ಸಾಕಾಗುತ್ತೆ. ಅದೇ ರೀತಿಯಲ್ಲಿ ಈ ಇರುವಂಥ ಎಲ್ಲವನ್ನು ಕೂಡ ನಾನು ಮಿಕ್ಸ್ ಮಾಡ್ಕೊಳ್ತಾ ಇರ್ತೀನಿ. ಸಾರಿ, ತಟ್ಕೊಂಡು ರೌಂಡ್ ಶೇಪಲ್ಲಿ ಮಾಡ್ತಾ ಇರ್ತೀನಿ. ಅದೆಲ್ಲವನ್ನು ಮಾಡಿಕೊಂಡ ನಂತರ ನಮಗೆ ಬೇಯಲಿಕ್ಕಿಡೋಕ್ಕೆ ಸರಿಯಾಗುತ್ತೆ ಅಂತ ಹೇಳಿಬಿಟ್ಟು, ಮತ್ತು ಲೋ ಫ್ಲೇಮ್ನಲ್ಲಿ ಇಟ್ಟಿಲ್ಲ ಅಂದರೆ ನೀರಿಗೆ ಬೇಗನೆ ಕಾದ್ಬಿಡುತ್ತೆ ಅಲ್ವಾ, ಹಾಗಾಗಿನೇ ನಾನು ಹೀಗೆ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡಾಗಲೇ ಪಟಪಟ ಅಂತ ಮಾಡ್ಕೊಬಿಡ್ತೀನಿ. ನೋಡಿ, ನಾನು ಒಬ್ಬಳೇ ಮಾಡ್ಕೊಂಡು ಮಾಡ್ಕೊಳ್ತಾ ಇದ್ದೆ. ಹಸ್ಬೆಂಡ್ ಏನಾದರೂ ಹೆಲ್ಪ್ ಮಾಡಬೇಕಾ ಹಂಗೆ ಹಿಂಗೆ ಅಂತ ಹೇಳ್ತಿದ್ರು. ಏನು ಬೇಡ, ನಾನು ಮಾಡ್ಕೋತೀನಿ, ಅದು ಮುಚ್ಚಳ ತೆಗಿಯುವಾಗ ತುಂಬ ಸ್ವಲ್ಪ ಕಷ್ಟ ನನಗೆ, ಆ ಭಯ ಆಗುತ್ತೆ, ತುಂಬ ಬಿಸಿ ಇರುತ್ತಲ್ಲ ಅಂತ. ಆ ಟೈಮಲ್ಲಿ ಒಂದು ಹೆಲ್ಪ್ ಮಾಡಿ ಅಂತ ಹೇಳ್ಕೊಂಡು ಅವ್ರ ಜೊತೆಗೆ ಮಾತಾಡಿಕೊಂಡು ತೆಗಿತಾ ಇದ್ದೆ. ಆ್ಯಕ್ಚುಲಿ ನಾನು ಆ ಮುದ್ದೆನ ಕಟ್ಕೊಳ್ಳೋ ಅಷ್ಟೊತ್ತಿಗೆ ಇಲ್ಲಿ ಮುಚ್ಚಳ ಮುಚ್ಚಬೇಕು ಈ ಪಾತ್ರೆಗೆ. ಸ್ವಲ್ಪ ಇರೋ ಕಾರಣ ನಾನೇನು ಮುಚ್ಚಕ್ಕೆ ಹೋಗಿಲ್ಲ, ಯಾಕೆಂದರೆ ನೋಡಿ ಬಿಸಿ ಇದೆ ಅಲ್ಲ, ಅದಕ್ಕೇ ಬೈ ಚಾನ್ಸ್ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀರಾ ಒಂದು ಮೂರು ನಾಲ್ಕು ಜನಕ್ಕೆ ಅಂತ ಹೇಳಿದಾಗ ಹಿಟ್ಟು ಕೂಡ ಜಾಸ್ತಿ ಇರುತ್ತಲ್ವ, ಹಾಗಾಗಿ ನೀವು ಅದನ್ನು ಪ್ಲೇಟ್ ಮುಚ್ಚೋದನ್ನು ಮರಿಬೇಡಿ, ಸರಿನಾ? ಏಕೆಂದರೆ ಫುಲ್ ತಣ್ಣಗಾದ್ರೂ ನೀಟಾಗಿ ಕಟ್ಟೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಿಮಗೆ ಗೊತ್ತು, ಮುದ್ದೆನೂ ಅಷ್ಟೇ ಪೂರ್ತಿ ತಣ್ಣಗಾಯ್ತಂದರೆ ಅದನ್ನು ಕಟ್ಟೋಕ್ಕಾಗಲ್ಲ. ಅದೇ ನೀವು ಸ್ವಲ್ಪ ಬಿಸಿನೇ ಇತ್ತು ಅಂತಂದರೆ ಆರಾಮಾಗಿ ನಾವು ಹೇಗೆ ಬೇಕಾಗೆ ನಾದ್ಕೊಂಡು ಕಟ್ಬೋದಲ್ವ, ಅದೇ ರೀತಿಯಲ್ಲಿ ಇದನ್ನು ಕೂಡ ಮಾಡ್ಕೋಬೇಕು. ನೋಡಿ, ಕೊತ್ತಂಬರಿ ಸೊಪ್ಪು ಇರ್ಬೋದು, ಹಾಗೆ ಜೀರಿಗೆ ಇರ್ಬೋದು, ತೆಂಗಿನಕಾಯಿ ಅದು ಮಧ್ಯ ಮಧ್ಯದಲ್ಲಿ ತಿನ್ನುವಾಗ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರತ್ತೆ ಗೊತ್ತಾ? ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಸರಿನಾ? ಬನ್ನಿ, ಇವಾಗ ಕಟ್ಟಿದ್ದೆಲ್ಲ ಆಗಿದೆ, ನೋಡ್ತಿರ್ಬೋದು, ರೆಡಿ ಆಗಿದೆ. ಇವಾಗ ಇದನ್ನು ಫೈನಲಿ ನಾವು ಇಡ್ಲಿ ಪಾತ್ರೆಗೆ ಇಟ್ಬಿಟ್ಟು ಬೇಯಿಸೋದಷ್ಟೇ ಬಾಕಿ ಇರೋದು. ಎಲ್ಲ ರೆಡಿಯಾಗಿದೆ. ಆ್ಯಕ್ಚುಲಿ ಇದು ನಾನ್ ವೆಜ್ಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನ್ ವೆಜ್ ಬೇಡ ಅಂತ ಹೇಳಿಬಿಟ್ಟು ನಾವು ವೆಜ್ಗೆ ಮಾಡ್ತಾ ಇರೋವಂಥದ್ದು. ವೆಜಿಟೇಬಲ್ ಕುರ್ಮಾಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಡ್ಲಿ ಸಾಂಬಾರು ಬರುತ್ತಲ್ವ, ಅದಕ್ಕೂ ಚೆನ್ನಾಗಿರುತ್ತೆ. ಬಟ್ ನಾನ್ ವೆಜ್ಗಂತೂ ಇದು ಹೇಳಿ ಮಾಡಿಸಿದ್ದು, ಅಷ್ಟು ಸಖತ್ತಾಗಿರುತ್ತೆ. ಸದ್ಯಕ್ಕೆ ನಾನು ವೆಜ್ ವೆಜ್ಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ನಾನ್ ವೆಜ್ ಏನಾದರೂ ತಂದಾಗ ಆವಾಗೂ ಕೂಡ ನಾನು ಈ ರೀತಿಯಲ್ಲಿ ಕಡುಬನ್ನ ಮಾಡಿ ನಿಮಗೆ ತೋರಿಸ್ತೀನಿ, ಓಕೆನಾ? ಚಿಕನ್ ಮಟನ್ ಚೆನ್ನಾಗಿರುತ್ತೆ, ಚಿಕನ್ಗೂ ಮಟನ್ಗೂ ಆ ಟೇಸ್ಟು ನೆನೆಸ್ಕೊಂಡ್ರೇ ಒಂದು ಖುಷಿ ಆಗುತ್ತೆ. ತಿಂದಿರೋರ್ಗಂತೂ ಪಕ್ಕ ಗೊತ್ತಿರತ್ತೆ ಅದು ಹೇಗಿರುತ್ತೆ ಅಂತ. ಓಕೆ, ಫೈನಲಿ ಇವಾಗ ನೋಡ್ತಿರ್ಬೋದು, ಆ ಒಂದು ಮೂರು ಮೂರು ಡಾಟ್ ಇದೆ ಅಲ್ಲ, ಚುಕ್ಕಿ ಓಪನ್ ಇದೆ ಅಲ್ಲ, ಅಲ್ಲಿಗೆ ನಾನು ಇಡ್ತಾ ಇಲ್ಲ. ಯಾಕೆಂದರೆ ಅಲ್ಲಿಂದನೇ ನೀರಿನ ಹಬೆ ಬಂದು ಅದು ಬೇಯೋದಕ್ಕೆ ಆಗೋದು. ಅದನ್ನೇ ನಾವು ಮುಚ್ಚಿಬಿಟ್ರೆ ಅಲ್ಲಿರೋವಂಥದ್ದು ಮಾತ್ರ ಚೆನ್ನಾಗಿ ಬೇಯ್ಕೊಳ್ಳುತ್ತೆ, ಮತ್ತು ಈ ಕಡೆಗೆಲ್ಲ ಬರೋದಿಲ್ಲ ಅಂತ ಹೇಳಿಬಿಟ್ಟು ನಾನು ಅದನ್ನು ಮುಚ್ಚಿಲ್ಲ. ಆ ರೀತಿಯಲ್ಲಿ ನೋಡಿ ಆ ಒಂದು ತೂತುಗಳನ್ನು ಮುಚ್ಚದೇನೆ ಹಾಗೆ ಸೈಡಲ್ಲೇ ಇಟ್ಕೊಂಡು ಬಂದು ಆನಂತರ ಮೇಲ್ಗಡೆಗೆ ಜೋಡಿಸಿದ್ರೆ ಆ ಒಂದು ಹಬೆ ಎಲ್ಲ ಕಡೆಗೂ ಹರಡತ್ತೆ ಅನ್ನೋ ಕಾರಣಕ್ಕೆ, ಮತ್ತು ಸ್ವಲ್ಪ ಬೇಗನೂ ಬೇಯುತ್ತೆ ಅಂತ. ಏಕೆಂದರೆ ಅಂದರೆ ನಾವು ಏನೇ ಮಾಡಿದ್ರೂ ಸ್ವಲ್ಪ ಟ್ರಿಕ್ಸ್ನ ಫಾಲೋ ಮಾಡಬೇಕು, ಅವಾಗ ಮಾತ್ರ ಗ್ಯಾಸ್ನ ಉಳಿತಾಯ ಆಗುತ್ತೆ.
ಹಾಗಾಗಿ ಅಷ್ಟೇ. ಇನ್ನು ಒಲೆ ಮೇಲೆ ಸೌದೆ ಒಲೆನಲ್ಲೆಲ್ಲ ಮಾಡೋದಾದರೆ ಏನಾಗಲ್ಲ, ಹೆಂಗಿಟ್ರೂ ನಡೀತದೆ. ಸ್ವಲ್ಪ ಟೈಮ್ ತೊಗೊಂಡೇ ತೊಗೊಳತ್ತಲ್ವ. ಹಾಗಾಗಿ ಫೈನಲಿ ನೋಡ್ತಾ ಇರ್ಬೋದು ಬೆಂದಿದೆ. ಬೆಂದಿದೆ ಇಲ್ಲ ಅಂತ ಗೊತ್ತಾಗುತ್ತೆ ನೋಡಿ. ಅಲ್ಲಿ ಸ್ವಲ್ಪ ಅಂಟಂಟು ಥರ ಬಂದರೆ ಅದು ಬೆಂದಿರಲ್ಲ. ಸ್ವಲ್ಪ ಸಾಫ್ಟಾಗಿ ಪ್ರೆಸ್ ಮಾಡಿದ ತಕ್ಷಣ ಈ ರೀತಿನಲ್ಲಿ ಬಂದರೆ ಬೆಂದಿರತ್ತೆ. ಸೊ ನೋಡ್ತಿರ್ಬೋದು. ಆದ್ರೂ ಇರಲಿ ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ಬೇಯಿಸ್ಕೊಬಿಡೋಣ ಯಾಕೆ ಅಂತ ಹೇಳಿ ನಾನು ಇನ್ನೊಂದು ಸ್ವಲ್ಪ ಬೇಯಿಸ್ಕೊಳ್ತಾ ಇದ್ದೀನಿ. ಅಂದರೆ ಆಫ್ ಮಾಡಿದ್ದೀನಿ, ಆ ಹಬೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟಿದ್ದೆ. ಸೊ ಫೈನಲಿ ನೋಡ್ತಾ ಇರ್ಬೋದು, ನಾನು ವೆಜಿಟೇಬಲ್ ಕುರ್ಮ ಮಾಡಿದ್ದೆ ಅಲ್ವಾ, ನೀರನ್ನೆಲ್ಲ ಎಷ್ಟು ಆ್ಯಡ್ ಮಾಡಿದ್ದೆ ಅಂತಲೂ ನೀವು ನೋಡಿದ್ರಿ. ಫೈನಲಿ ನೋಡಿ ಈ ಈ ರೀತಿನಲ್ಲಿ ಬಂದಿದೆ ನೋಡಿ. ಮೇಲ್ಗಡೆಗಿತ್ತು ನೀರು, ಅದೆಲ್ಲ ಹೋಗ್ಬಿಟ್ಟು ಇಷ್ಟಕ್ಕೆ ಬಂದಿದೆ ನೋಡಿ. ಕರೆಕ್ಟಾಗಿ ಪರ್ಫೆಕ್ಟಾಗಿ ನೀರೆಲ್ಲ ಬಂದಿದೆ. ತೀರಾ ತೆಳುಗೂ ಆಗಿಲ್ಲ, ಹಾಗೆಯೇ ಗಟ್ಟಿನೂ ಆಗಿಲ್ಲ ನೋಡಿ. ಈ ರೀತಿಯಲ್ಲಿ ಮೀಡಿಯಮ್ ಆಗಿ ಬಂದಿದೆ. ಸಾಕಾಗತ್ತೆ ಅಲ್ವಾ ಈ ರೀತಿನಲ್ಲಿದ್ದರೆ. ಸೊ ನೋಡಿ ಅಂತೂ ಫೈನಲಿ ಇವಾಗ ಕಡುಬು ಕೂಡ ಓಪನ್ ಮಾಡ್ತಾಯಿದ್ದೀನಿ, ನೋಡ್ತಿರ್ಬೋದು. ತುಂಬ ಬೇಯಿಸ್ಲಿಕ್ಕೂ ಹೋಗಬಾರ್ದು, ಅದು ಚೆನ್ನಾಗಿ ಬರೋದಿಲ್ಲ ಹಾಗಾಗಿ. ಸೊ ಅಂತೂ ವೆಜಿಟೇಬಲ್ ಕುರ್ಮ ಹಾಗೆಯೇ ಕಾಯಿ ಕಡುಬು ಅಂತಲೇ ಹೇಳ್ಬೋದು. ಕಾಯಿ ಕಡುಬು ವೆಜಿಟೇಬಲ್ ಕುರ್ಮ ರೆಡಿಯಾಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. Thank you so much and bye bye.